Die with Zero, getting all you can from your money and your life. ಲೇಖಕರು Bill Perkins. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ನಾನು Bill Perkins ರವರ ಪುಸ್ತಕವಾದಂತಹ ಡೈ ವಿತ್ ಝೀರೋ ಎಂಬ ಪುಸ್ತಕದ ಬಗ್ಗೆ ಮಾತನಾಡಲಿದ್ದೇನೆ. ಇದೊಂದು ವಿಭಿನ್ನವಾದಂಥ ಒಂದು ಪುಸ್ತಕ. ಅದರಿಂದ ಬಹಳ ಉತ್ಸುಕತೆಯಿಂದ ನೀವು ಇದನ್ನು ಓದ್ತೀರಾ ಅನ್ನೋದು ನನ್ನ ಒಂದು ಆಶಯವಾಗಿದೆ. ಯಾಕೆಂದರೆ ಸಾಯ್ಬೇಕಾದ್ರೆ ಹಣವನ್ನು ಹೇಗೆ ಎಲ್ಲವನ್ನ ಖರ್ಚು ಮಾಡಿ ಝೀರೋ ಆಗಿಟ್ಟು ಬ್ಯಾಂಕ್ ಬ್ಯಾಲೆನ್ಸನ್ನು ಹೇಗೆ ಸಾಯೋದು ಅನ್ನುವಂಥ ಒಂದು ಶೀರ್ಷಿಕೆ ಹೊತ್ತಂಥ ಒಂದು ವಿಭಿನ್ನವಾದಂಥ ಒಂದು ಪುಸ್ತಕ ಇದಾಗಿದೆ. Bill Perkins ರವರು ಯಶಸ್ವಿ ಸ್ಟಾಕ್ ಮಾರ್ಕೆಟ್ ಟ್ರೇಡರ್ ಮತ್ತು ಹೆಡ್ಜ್ ಫಂಡ್ ಮ್ಯಾನೇಜರ್ ಆಗಿದ್ದಾರೆ. ಹಾಲಿವುಡ್ನಲ್ಲಿ ಸಹ ಇವರು ಹಲವಾರು ಫಿಲ್ಮ್ಸ್ನ ಪ್ರೊಡ್ಯೂಸರ್ ಆಗಿ ನಿರ್ಮಾಪಕರಾಗಿದ್ದಾರೆ ಮತ್ತು ಹಲವು ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅವರ ಈ ಪುಸ್ತಕ ಏನಿದೆ, ಇದು ನಿಜಕ್ಕೂ ಓದುಗನಿಗೆ ಹಲವು ರೀತಿಯಾದಂಥ ಹೊಸ ವಿಚಾರಗಳನ್ನು ತೆರೆದಿಡುತ್ತದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಈ ಆಂಗ್ಲ ಪುಸ್ತಕದಲ್ಲಿ ಮುಖ್ಯವಾಗಿ ಏನು ಹೇಳ್ತಾರೆ ಅಂದರೆ, ಈ ಒಂದು ಪುಸ್ತಕ ಯಾರಿಗದನ್ನು ನಾವು ಡೆಡಿಕೇಟ್ ಮಾಡಿದ್ದೀವಿ ಅಂದರೆ ಅವರ ಒಂದು ಸ್ನೇಹಿತರಿಗೆ ಮತ್ತು ಪೋಷಕರಿಗೆ ಆ ಒಂದು ಪುಸ್ತಕವನ್ನು ಡೆಡಿಕೇಟ್ ಮಾಡ್ತಾ, ಈ ಪುಸ್ತಕ ಮುಖ್ಯವಾಗಿ ದೀರ್ಘಾವಧಿ ಹೂಡಿಕೆದಾರರು, ಉಳಿತಾಯ ಮಾಡುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿರುವವರು ಮತ್ತು ಅನೇಕ ವ್ಯಕ್ತಿಗಳು ಯಾರ್ಯಾರೆಲ್ಲ ಜಿಪುಣರು ಅಂತ ಹೇಳಿ ಕರೀತಾರೋ ಅವರ ಒಂದು ಸ್ನೇಹಿತ ವರ್ಗದಲ್ಲಿ ಅಥವಾ ಕುಟುಂಬದ ವರ್ಗದಲ್ಲಿ ಅವರಿಗೆ ಹೇಳಿ ಮಾಡಿಸಿದಂಥ ಒಂದು ಪುಸ್ತಕ ಅಂತಲೇ ಹೇಳ್ಬೋದು ಇದನ್ನು. ಯಾಕೆಂದರೆ ಈ ಪುಸ್ತಕದಲ್ಲಿ ಬರೀ ಜಿಪುಣತೆಯಿಂದ ಹೊರಗೆ ಬರೋದು ಅಥವಾ ಬರೀ ದೀರ್ಘಾವಧಿ ಹಣದ ಒಂದು ಮನಸ್ಥಿತಿನೇ ನಾವು ಇಟ್ಕೊಬಾರ್ದು, ಅದರಿಂದ ಹೊರಗಡೆ ಬರಬೇಕು, ಜೀವನವನ್ನು ಅನುಭವಿಸಬೇಕು ಅನ್ನೋದ ರೀತಿಯಲ್ಲಿ, ಮತ್ತು ಈ ಹಣದ ಒಂದು ದೀರ್ಘಾವಧಿಯಲ್ಲಿ ನಾವು ಹಣವನ್ನು ಶೇಖರಿಸಿಡೋದ್ರಿಂದ ಆಗುವಂಥ ನಷ್ಟಗಳೇನು ನಮಗೆ ವೈಯಕ್ತಿಕವಾಗಿ ಮತ್ತು ಅದಕ್ಕೆ ಪರಿಹಾರಗಳೇನು ಅನ್ನೋದನ್ನು ಈ ಪುಸ್ತಕ ನಮಗೆ ಎಳೆ ಎಳೆಯಾಗಿ ಬಿಚ್ಚಿಡುತ್ತೆ. ಅಮೆರಿಕ ಅಷ್ಟೇ ಅಲ್ಲದೆ ಹಲವು ದೇಶಗಳಲ್ಲಿ ಅನೇಕ ಮಂದಿ ಏನು ಮಾಡ್ತಾರೆ, ಆಸ್ತಿ ಗಳಿಸ್ತಾರೆ, ಹಣ ಗಳಿಸ್ತಾರೆ, ದುಡ್ಡನ್ನು ಮಾಡ್ತಾರೆ, ಶ್ರಮವನ್ನು ಹಾಕಿ ಅದನ್ನು ಇದು ಮಾಡ್ತಾರೆ, ಕ್ರಮಬದ್ಧವಾಗಿ ಜೀವನವನ್ನು ನಡೆಸೋದಕ್ಕೆ ಬೇಕಾದಂತಹ ಒಂದು ಹಣವನ್ನು ಕೂಡಿಡ್ತಾರೆ. ಆದರೆ ಸಾಯುವಂಥ ಸಮಯದಲ್ಲಿ ತಮ್ಮ ಅಂತಿಮವಾಗಿ ಒಂದು ಆಸ್ಪತ್ರೆ ಬೆಡ್ನಲ್ಲಿ ಅವರು ಕೊರಗ್ತಾನೆ ಸಾಯ್ತಾರೆ. ನನ್ನ ಜೀವನದಲ್ಲಿ ನಾನೇನೂ ಅನುಭವಿಸಲೇ ಇಲ್ವಲ್ಲ, ನಾನು ಯಾವುದೇ ರೀತಿಯಾದಂತಹ ನನ್ನ ಕನಸುಗಳು, ಬಯಕೆಗಳು, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಲಾಗಲಿಲ್ವಲ್ಲ ಅನ್ನುವಂಥ ಒಂದು ನೋವಿನಲ್ಲಿ, ಆ ನರಳಾಟದಲ್ಲೂ ಸಹ, ಕೊನೆಯ ಅಂತಿಮ ಕ್ಷಣದಲ್ಲೂ ಸಹ ಎಲ್ಲವನ್ನೂ ಬಿಟ್ಟು ಹೋಗ್ತಾ ಇದ್ದೀನಿ ಹಣವನ್ನು, ಆದರೆ ಜೀವನದಲ್ಲಿ ನಾನು ಏನೇನೂ ಮಾಡಲಿಲ್ಲಲ್ಲ ಅನ್ನುವಂಥ ಒಂದು ಬೇಸರದಿಂದ ತಮ್ಮ ಅಂತಿಮ ಕ್ಷಣವನ್ನು ಕಳೆದು ಸಾಯುವವರು ಹಲವಾರು ಮಂದಿ ಇದ್ದಾರೆ. ಸೊ ಅಂಥವರಿಗೆ ಆ ರೀತಿ ನಾವು ಆಗದೇ ಇರೋದಕ್ಕೆ ಈ ಒಂದು ಪುಸ್ತಕ ಉಪಯೋಗವಾಗುತ್ತೆ ಅನ್ನೋದರಲ್ಲಿ, ಅಥವಾ ಅದಕ್ಕೊಂದು ರೀತಿಯಾದಂತಹ ಪರಿಹಾರ ನೀಡುತ್ತೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಈ ರೀತಿಯಾದಂಥ ಸನ್ನಿವೇಶದಲ್ಲಿ ಸಿಲ್ಕೊಂಡಿರುವಂತಹ ಅನೇಕ ಮಂದಿಯ ಬಗ್ಗೆ ನಾವು ಕೇಳಿರ್ತೀವಿ. ನಮ್ಮ ಕುಟುಂಬದಲ್ಲೇ ಅಂಥವ್ರನ್ನ ನಾವು ಭೇಟಿ ಮಾಡಿರ್ತೀವಿ, ಅಥವಾ ನಮ್ಮ ಸ್ನೇಹಿತರು ಅಥವಾ ನಮ್ಮ ಬಂಧು ಬಳಗದವರಲ್ಲೂ ಸಹ ಈ ವಿಷಯವನ್ನು ನಾವು ಪಡ್ಕೊಂಡಿರ್ತೀವಿ, ತಿಳ್ಕೊಂಡಿರ್ತೀವಿ. ಎಲ್ಲ ಆಸ್ತಿ ಇತ್ತು, ಹಣ ಇತ್ತು, ಎಲ್ಲ ಇತ್ತು, ಆದರೆ ಏನೂ ಅನುಭವಿಸ್ದೇನೆ ಹೋಗ್ಬಿಟ್ನಲ್ಲಪ್ಪ, ಹೋಗ್ಬಿಟ್ಟಲ್ಲ ಆ ಹುಡುಗಿ ಅನ್ನುವಂಥ ವಿಚಾರ, ಅಥವಾ ಹೋಗ್ಬಿಟ್ರು ಆ ಮಹಿಳೆ, ಈ ರೀತಿ ಒಂದು ಪ್ರಶ್ನೆಗಳು ನಾವು ಅಲ್ಲಲ್ಲಿ ಕೇಳಿರ್ತೀವಿ. ಸೊ ಅದಕ್ಕೆ ತಕ್ಕಂತೆ ಈ ಒಂದು ಪುಸ್ತಕ ಏನಿದೆ ಉತ್ತರವಾಗಿದೆ ಅನ್ನೋಂತಂದರೆ ಎರಡನೇ ಮಾತಿಲ್ಲ. ಇದರಲ್ಲಿ ಒಟ್ಟು ಸುಮಾರು 8 ಅಧ್ಯಾಯ ಇದೆ. ಈ 8 ಅಧ್ಯಾಯವನ್ನು ಕ್ರಮಬದ್ಧವಾಗಿ ಜೀವನವನ್ನು ಅನುಭವಿಸುವುದು ಅಷ್ಟೇ ಅಲ್ಲದೆ ಮುಂದಿನ ಪೀಳಿಗೆಗೂ ಹಾಗೂ ಈಗಿನ ಕ್ಷಣದಲ್ಲಿ ಹೇಗೆ ಆ ಅನುಭವಗಳನ್ನು ಶೇಖರಿಸುವುದು, ಆನಂದಿಸುವುದು ಎಂಬುದರ ಕುರಿತಂತೆ ಹಲವಾರು ವಿಷಯಗಳನ್ನು ಇಲ್ಲಿ ಲೇಖಕರು ತೆರೆದಿಡ್ತಾ ಹೋಗ್ತಾರೆ. ಜೀವನದ ಗುಣಮಟ್ಟ ಹೇಗೆ ಹೆಚ್ಚಿಸಿಕೊಳ್ಬೇಕು, ಅನುಭವಗಳಲ್ಲಿ ಹೆಚ್ಚಾಗಿ ಹೂಡಿಕೆ ಮಾಡಿ ಬರೀ ಹಣದಲ್ಲೇ ಹೂಡಿಕೆ ಮಾಡಿ ಅಂಕಿ ಸಂಖ್ಯೆಯಲ್ಲಿ ಮಾತ್ರ ಶ್ರೀಮಂತಿಕೆ ಹೊಂದುವುದಲ್ಲ, ಅದರ ಬದಲಿಗೆ ಅನುಭವಗಳ ಹೂಡಿಕೆ ಮೂಲಕ ಸಮೃದ್ಧ ಜೀವನಕ್ಕೆ ಬೇಕಾದ ನೆನಪುಗಳನ್ನು ಶೇಖರಿಸಿ ಇಡುತ್ತಾ ಪ್ರಾರಂಭಿಕ ಕಾಲದಲ್ಲಿ ಸಿಗುವಂಥ ಅನುಭವದ ಮತ್ತು ಮುಪ್ಪಿನಲ್ಲಿ ಪಡೆಯುವುದು ಯಾವ ರೀತಿ ಅದು ಅಸಾಧ್ಯವಾಗುತ್ತೆ ಆ ಅನುಭವಗಳನ್ನು ಅಂತ ಹೇಳ್ಬಿಟ್ಟು, ಯವನಾವಸ್ಥೆಯಲ್ಲಿ ಸಮಯ ಮತ್ತು ಆರೋಗ್ಯ ಇರುತ್ತೆ, ಹಣ ಇಲ್ಲದೆ ಇರುತ್ತೆ. ಆದರೆ ಹಣ ಬಂದ ಬಳಿಕ ಮುಪ್ಪಿನ ಒಂದು ಸಮಯ ಬಂದಾಗ ಏನಾಗುತ್ತೆ, ಕಾಲ ಇರಲ್ಲ, ಮತ್ತು ಕಾಲ ತುಂಬ ಇರುತ್ತೆ, ಸಮಯನ ಮತ್ತು ಯಥೇಚ್ಛವಾಗಿರುತ್ತೆ, ಆರೋಗ್ಯ ಇರೋದಿಲ್ಲ, ಆದರೆ ಹಣನೂ ಇರುತ್ತೆ. ಆಗ ಏನೋ ನಾವು ಅನುಭವಿಸೋಕ್ಕಾಗೋದಿಲ್ಲ ಅನ್ನೋಂಥ ವಿಚಾರ. ಹಣ ಹೇಗೆ ಗಳಿಸಿ ಜೀವನದ ಅನುಭವವನ್ನು ಅದನ್ನು ಅಲ್ಲಾಡಿಸಿ ಮುಪ್ಪಿನಲ್ಲಿ ಬರೀ ಹಣ ಮಾತ್ರ ಇದ್ದು ಸಮಯ ಇಲ್ಲದೆ, ಹಣ ಇದ್ದು ಸಮಯ ಇದ್ದು ಆರೋಗ್ಯ ಇಲ್ಲದೆ ಹೋದರೆ ಯಾವುದೇ ರೀತಿಯಾದಂತಹ ಅವಕಾಶಗಳನ್ನು ಅಥವಾ ಅನುಭವಗಳನ್ನು, ಹೊಸ ರೀತಿಯಾದಂತಹ ವಿಚಾರಗಳನ್ನು ಅಥವಾ ಒಂದು ರಿಸ್ಕ್ ಅಂತ ನಾವೇನು ತೊಗೊತೀವಿ, ರಿಸ್ಕ್ ತೊಗೊಳೋದ್ರಲ್ಲಿ ಹಿಂದೇಟಾಗ್ತಾ ಹೋಗ್ತೀವಿ ಅನ್ನೋದನ್ನು ಇದರಲ್ಲಿ ಹೇಳ್ತಾ ಹೋಗ್ತಾರೆ. ಏನೇನು ಕನಸುಗಳಿರುತ್ತೋ ಆ ಕನಸುಗಳನ್ನೆಲ್ಲ ತ್ಯಾಗ ಮಾಡುವಂಥ ಹಂತಕ್ಕೆ ಮುಪ್ಪಿನ ಒಂದು ಅವಧಿಯಲ್ಲಿ ನಾವು ಮುಂದಾಗ್ತೀವಿ ಅಂತಲೂ ಹೇಳ್ತಾರೆ. ಆದ್ದರಿಂದ ಯಾವಾಗ ಯಾವ ರೀತಿಯಲ್ಲಿ ಹಣವನ್ನು ಗಳಿಸಬೇಕು, ಗಳಿಸಿದಂಥ ಹಣವನ್ನು ಹೇಗೆ ಬಳಸಬೇಕು ಮತ್ತು ಬಳಸಿದಂಥ ಹಣವನ್ನು ಹೇಗೆ ಖರ್ಚು ಮಾಡಿ ನಮ್ಮ ಜೀವನದಲ್ಲಿ ನಮಗೆ ಬೇಕಾದಂಥ ಆಸೆ ಆಕಾಂಕ್ಷೆಗಳನ್ನು, ಬಯಕೆಗಳನ್ನು, ಕನಸುಗಳನ್ನು ಈಡೇರಿಸಿಕೊಳ್ಳಬೇಕು ಅನ್ನೋದರ ಕುರಿತಾಗಿ ಈ ಒಂದು ಪುಸ್ತಕ ಸರಳವಾಗಿ ಸುಲಲಿತವಾಗಿ ಜನರಿಗೆ ಹಲವಾರು ಪರಿಹಾರದ ಜೊತೆಗೆ, ಒಂದು ಸೊಲ್ಯೂಷನ್ಸ್ ಜೊತೆಗೆ ಮಾಹಿತಿನ ಲೇಖಕರು ಹಂಚ್ಕೊಳ್ತಾ ಹೋಗಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಪುಸ್ತಕ ಏನಿದೆ, ಸಾಯುವಾಗ ಝೀರೋ ಹಣ ಅಂದರೆ ಯಾವುದೇ ಹಣ ಇಲ್ಲದೇನೆ ಝೀರೋ ಆಗಿ ಎಲ್ಲ ಹಣನ ಖರ್ಚು ಮಾಡಿ ಹೋಗಿ ಅಂತ ಹೇಳುವ ರೀತಿಯಂತೆ ಶೀರ್ಷಿಕೆ ಇದೆ, ಟೈಟಲ್ ಇದೆ. ಆದರೆ ನಿಜವಾಗ್ಲೂ ಹೇಳೋದಾದರೆ ಹಣ ಅಷ್ಟು ಖರ್ಚು ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ವಿಷಯವನ್ನೇ ಲೇಖಕರು ಹೇಳ್ತಾ ಹೋಗ್ತಾರೆ. ಆದ್ದರಿಂದ ನಿಖರವಾಗಿ ಮನುಷ್ಯನ ಜೀವಿತಾವಧಿ ಇಷ್ಟೇ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಬರೋದಿಲ್ಲ ಅನ್ನುವಂಥ ವಿಚಾರ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದರಿಂದ ಮುಪ್ಪಿನಲ್ಲಿ ಹಣವಿಲ್ಲದೆ ಪರದಾಡುವ ಒಂದು ಸನ್ನಿವೇಶ ಎದುರಾಗಬಲ್ಲದು ಅನ್ನೋದರಲ್ಲಿ ಕೆಲವು ಬಾರಿ ಅದು ಆಗುತ್ತೆ. ಅದರಲ್ಲಿ ನಾವು ಅಲ್ಲಗಳೆಯಲಂತೂ ಆಗೋದಿಲ್ಲ. ಅದಕ್ಕೆ ಈ ಪುಸ್ತಕ ಹೇಗೆ ಪರಿಣಾಮಕಾರಿಯಾಗುತ್ತೆ ಮತ್ತು ಬದುಕನ್ನು ಹಾಗೂ ಹಣದ ನಿರ್ವಹಣೆಯನ್ನು ಹೇಗೆ ಮಾಡಬೇಕು, ಮತ್ತು ಯಾವ ರೀತಿಯಲ್ಲಿ ಹಣವನ್ನು ಖರ್ಚು ಮಾಡಬೇಕು, ವಿಮೆಯ ಮಹತ್ವತೆ ಏನು, ವಿಮೆಯನ್ನು ಹೇಗೆ ಬಳಸಬೇಕು ಮತ್ತು ಆ insurance ಹೇಗೆ ಉಪಯುಕ್ತವಾಗಲಿದೆ ಎಂಬುದನ್ನು ಸಹ ಈ ಪುಸ್ತಕದ ಮೂಲಕ ನಾವು ತಿಳಿಯಬಹುದು. ಮತ್ತು ಹಣದ ನಿರ್ವಹಣೆಯ ನಂತರ ಮುಂದಿನ ಪೀಳಿಗೆಗೆ ಹಣವನ್ನು ಹೇಗೆ ನಾವು ಬಿಟ್ಟು ಹೋಗಬೇಕು, ಮಕ್ಕಳಿಗೆ ಯಾವಾಗ ಹಣವನ್ನು ನಾವು ವರ್ಗಾವಣೆ ಮಾಡಬೇಕು, ಆಸ್ತಿಯನ್ನು ವರ್ಗಾವಣೆ ಮಾಡಬೇಕು, ಅಥವಾ ಅವರಿಗೆ ಆಸ್ತಿಯನ್ನು ವರ್ಗಾವಣೆ ಯಾವುದರ ಮೂಲಕ ಮಾಡಿ ಆ ಒಂದು ಹಣಕಾಸಿನ ಯಂತ್ರದಲ್ಲಿ ಅವರಿಗೆ ಖರ್ಚಿನ ರೀತಿಯಲ್ಲಿ ಹಣವನ್ನು ನಾವು ಕೊಡುವಂತೆ ವ್ಯವಸ್ಥೆ ಮಾಡುವುದಾಗಿರಲಿ, ಬಿಲ್ಲನ್ನು ಬರೆಯೋದಾಗಿರಲಿ, ಈ ರೀತಿಯಾದ ಹಲವಾರು ಮಾಹಿತಿನ ಈ ಪುಸ್ತಕ ನಮಗೆ ತೆರೆದಿಡ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಮತ್ತು ಆಸ್ತಿ ಭಾಗ ಅಥವಾ ಹಣವನ್ನು ಯಾವಾಗ ನೀಡಬೇಕು, ಮತ್ತು ಅವರ ಅವಶ್ಯಕತೆಗಳಿಗೆ ಬೇಕಾದ ಸಮಯದಲ್ಲಿ ಹಣವನ್ನು ಒದಗಿಸಿದರೆ ಹೇಗೆ ಅವರು ನಮ್ಮನ್ನು ಸದಾಕಾಲ ನೆನಪಿನಲ್ಲಿ ಇಟ್ಕೊತಾರೆ ಅನ್ನುವಂಥ ವಿಚಾರ ಆಗಿರಲಿ, ಅದೇ ರೀತಿ ಮಕ್ಕಳಿಗೆ ಎಷ್ಟು ವರ್ಷವಿದ್ದಾಗ ಹಣವನ್ನು ಹಸ್ತಾಂತರಿಸಬೇಕು, ಮತ್ತು ಹೀಗೆ ಹಲವು ರೀತಿಯಾದಂಥ ಉಪಯುಕ್ತ ವಿವರಗಳನ್ನು ಪ್ರತ್ಯೇಕ ಅಧ್ಯಾಯದಲ್ಲಿ ಬರೆದಿದ್ದಾರೆ ಲೇಖಕರು. ಜೀವನವನ್ನು ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಮತ್ತು ನಮ್ಮ ಜೀವನದಲ್ಲಿ ಟೈಮ್ ಬಕೆಟ್ನ ಒಂದು ಮಹತ್ವತೆ ಏನು, ಟೈಮ್ ಬಕೆಟ್ ಅಂದರೆ ಏನು, ಅದನ್ನು ಹೇಗೆ ಉಪಯೋಗಿಸ್ಕೋಬೇಕು, ಅದರ ಮೂಲಕ ಹೇಗೆ ಪ್ರತಿ ವಯಸ್ಸಿನಲ್ಲಿ ಯಾವ ಯಾವ ಅನುಭವಗಳನ್ನು ನಾವು ಅನುಭವಿಸಬೇಕು ಅನ್ನುವಂಥ ವಿಚಾರ, ಮತ್ತು ಯಾವ ವಯಸ್ಸಿನಲ್ಲಿ ಈ ಒಂದು ಅನುಭವಕ್ಕೆ ಬೇಕಾದಂಥ ಪೂರಕ ಹಣವನ್ನು ನಾವು ಕೂಡಿಟ್ಟು ಅದನ್ನು ಅನುಭವಕ್ಕೆ ವ್ಯರ್ಥ ಮಾಡಬೇಕು ಅಥವಾ ಖರ್ಚು ಮಾಡಬೇಕು ಅನ್ನುವಂಥ ವಿಚಾರ ಆಗಿರ್ಬೋದು. ಮತ್ತು ಉತ್ತಮ ಆರೋಗ್ಯ ವಿಶ್ರಾಂತಿಯ ಒಂದು ಪಯಣಕ್ಕೆ ಯಾವ ರೀತಿಯಾಗಿ ಹಣವನ್ನು ನಾವು ಕೂಡಿಟ್ಟಿರುವ ಹಣವನ್ನು ಬಳಸಬೇಕು ಅನ್ನುವಂಥ ವಿಷಯವಾಗಿರಲಿ ಅದನ್ನೊಂದು ಪ್ರತ್ಯೇಕ ಅಧ್ಯಾಯದಲ್ಲಿ ನಮಗೆ ನೀಡ್ತಾ ಹೋಗ್ತಾರೆ. ನಿಮ್ಮ ಅಥವಾ ನಮ್ಮ ಎಲ್ಲರ ಒಂದು ಜೀವನದ ಉತ್ತುಂಗ ಯಾವಾಗಿರುತ್ತೆ, ಒಂದು ಪೀಕ್ ಲೆವೆಲ್ ಯಾವಾಗಿರುತ್ತೆ ಅನ್ನುವಂಥ ವಿಚಾರನ ಅವ್ರು ಹೇಳ್ತಾರೆ. ಆ ಒಂದು ಪೀಕ್ ಲೆವೆಲ್ನ ನಂತರ ಹೇಗೆ ಹಣವನ್ನು ನಾವು ನಮ್ಮ ವೈಯಕ್ತಿಕ ಬದುಕಿಗೆ, ನಮ್ಮ ಆಸೆ ಆಕಾಂಕ್ಷೆಗಳಿಗೆ, ಬಯಕೆಗಳಿಗೆ ಅದನ್ನು ಈಡೇರಿಸ್ಕೊಳ್ಬೇಕು ಮತ್ತು ಹೇಗೆ ಯೋಜಿಸಬೇಕು, ಪ್ಲಾನಿಂಗ್ ಹೇಗೆ ಮಾಡಬೇಕು ನಮ್ಮ ಜೀವನನ, ಅದರ ನಂತರ ಈ ಒಂದು ವಿಷಯವನ್ನು ಸಹ ಹೇಳ್ತಾ ಹೋಗ್ತಾರೆ. ಯಾವ ರೀತಿ ಹಣ ಬಂದ್ಬಿಟ್ಟು ಕಾಂಪೌಂಡಿಂಗ್ ಆಗುತ್ತೆ, ಆ ಕಾಂಪೌಂಡಿಂಗ್ ಮೂಲಕ ಹೇಗೆ ಹಣ ಬೆಳೀತಾ ಹೋಗುತ್ತೋ ಅದೇ ರೀತಿ ಅದನ್ನು ಖರ್ಚು ಮಾಡೋದು ಸಹ ಕಾಂಪೌಂಡಿಂಗ್ ಮಾಡುತ್ತಾ ಆಗುತ್ತಾ ಅಂತಂದರೆ ವಯಸ್ಸಾದ ಕಾಲದಲ್ಲಿ ಖರ್ಚು ಕಮ್ಮಿ ಆಗ್ತಾ ಹೋಗುತ್ತೆ, ಹಣ ಜಾಸ್ತಿ ಆಗ್ತಾ ಸೇರ್ತಾ ಹೋಗುತ್ತೆ ಅನ್ನೋದನ್ನು ಅವರು ಹೇಳ್ತಾ ಹೋಗ್ತಾರೆ. ಮತ್ತು ಆ ಹಣವನ್ನು ಪಡೆದ ನಂತರ ಜೀವನದಲ್ಲಿ ನಮಗೆ ಹಿಡಿಸಿದಂಥ ವಿಷಯದತ್ತ ಒತ್ತು ಹೇಗೆ ನೀಡಬೇಕು, ಮತ್ತು ಖುದ್ದಾಗಿ ಲೇಖಕರು ತಮ್ಮ ಜೀವನದಲ್ಲಿ ಯಾವ ಯಾವ ಹಂತಗಳಲ್ಲಿ ಯಾವ ಯಾವ ನಿರ್ಧಾರಗಳನ್ನು ತೆಗೆದುಕೊಂಡರು, ಆ ನಿರ್ಧಾರದಿಂದ ಅವರ ಒಂದು ಸಾರ್ಥಕತೆ ಅಥವಾ ಸಾರ್ಥಕ ಜೀವನದ ಅನುಭವದ ಮಾಹಿತಿಯನ್ನು ಸಹ ನಮಗೆ ನೀಡ್ತಾ ಹೋಗ್ತಾರೆ. ಬರೀ ಹಣ ಒಂದೇ ಜೀವನವಲ್ಲ, ಹಣದ ಹಿಂದೆ ಬಿದ್ದು ಶ್ರಮಪಟ್ಟು ದುಡಿದು ಮತ್ತು ಅದರ ಪ್ರತಿಫಲವನ್ನು ಅನುಭವಿಸಲಿಕ್ಕೂ ಸಹ ಆಗದೆ ನಿರಾಸಕ್ತಿಯಿಂದ, ಬೇಸರದಿಂದ, ನೋವಿನಿಂದ, ಖಿನ್ನತೆಯಿಂದ, ರಿಗ್ರೆಟ್ಸ್ನೊಂದಿಗೆ ಅಂತಿಮ ಕ್ಷಣದಲ್ಲಿ ಆಸ್ಪತ್ರೆಯ ಒಂದು ಹಾಸಿಗೆಯಲ್ಲಿ ಮಲಗುತ್ತಾ ಕೇವಲ ಒಂದು ವಾರದಕ್ಕೋ ಅಥವಾ ಕೆಲ ಸಮಯಕ್ಕೋ ಕೆಲ ಗಂಟೆಗಳಿಗೋಸ್ಕರ ಜೀವನ ನನಗೆ ಸಿಗಲಿ ಅನ್ನುವಂಥ ಆಶಯದೊಂದಿಗೆ ವ್ಯರ್ಥ ಮಾಡೋದಲ್ಲ ಅನ್ನುವಂಥ ಕೊರಗಿನೊಂದಿಗೆ ಆ ಅಂತಿಮ ಕ್ಷಣವನ್ನು ಆಹ್ಲಾದಕರವಾದಂಥ ಅನುಭವವನ್ನು ಇಟ್ಕೊಳ್ಳದೇನೆ ಅದನ್ನು ನಾವು ನೆನೆ ಹಾಕಲಾಗದೇನೆ ನೆನೆಸಲಾಗದೆ ಪ್ರಾಣ ಬಿಡುವುದು ಲೇಸ, ಅಥವಾ ಅದನ್ನು ಖುಷಿ ಖುಷಿ ಖುಷಿಯಿಂದ ಜೀವನ ನಡೆಸಿದಂಥ ಹಾದಿಯ ಒಂದು ಆತ್ಮತೃಪ್ತಿಯಿಂದ ಪ್ರಾಣ ಬಿಡೋದು ಲೇಸ ಅನ್ನುವಂಥ ರೀತಿಯಲ್ಲಿ ನಮಗೆ ಪ್ರಶ್ನೆಯನ್ನು ಹಾಕ್ತಾರೆ ಲೇಖಕರು. ಪ್ರತಿದಿನವೂ ಒಂದು ಅವಕಾಶ, ಒಂದು ಅನುಭವ ವಿಭಿನ್ನವಾಗಿ ಇರುತ್ತೆ. ವಿಭಿನ್ನವಾಗಿ ನಮ್ಮ ಜೀವನವನ್ನು ಆ ಅವಕಾಶ ನೀಡುತ್ತೆ, ಆ ಸಮಯ ನಮಗೆ ಕೊಡುತ್ತೆ. ಅದನ್ನು ಹೇಗೆ ನಾವು ಉಪಯೋಗಿಸ್ಬೇಕು, ಹೇಗೆ ಅದನ್ನು ಯೋಜಿಸಬೇಕು, ಅದರ ಮೂಲಕ ಹೊಸ ಹೊಸ ಅನುಭವವನ್ನು ಹೇಗೆ ನಾವು ಪಡ್ಕೊಬೇಕು, ಹೊರದೇಶಗಳಿಗೆ ಪ್ರಯಾಣ ಮಾಡುವುದಾಗಿರ್ಬೋದು, ವಿಶ್ರಾಂತಿಗಾಗಿ ಬೇರೆ ಬೇರೆ ರೀತಿಯಾದಂತಹ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದಾಗಿರ್ಬೋದು, ಹಳೆಯ ಒಂದು ಶಾಲೆಗೆ ಭೇಟಿ ಮಾಡಿ ಸಹಪಾಠಿಗಳು, ಸ್ನೇಹಿತರಾದ ಮಾಜಿ ಸಹಪಾಠಿಗಳೊಂದಿಗೆ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕುವಂಥ ಒಂದು ಕ್ಷಣ, ಒಂದು ಬರ್ತ್ಡೇ ಈವೆಂಟ್ ಆಗಿರ್ಬೋದು, ಸ್ನೇಹ ಕೂಟಗಳಾಗಿರ್ಬೋದು, ಸ್ಕೂಲ್ ಅಥವಾ ಕಾಲೇಜ್ ಅಲ್ಯೂಮಿನಿ ಮೀಟಿಂಗ್ ಆಗಿರ್ಬೋದು, ಅಥವಾ ಅಲ್ಯೂಮಿನಿ ಕಾಲೇಜ್ ರಿಯೂನಿಯನ್ ಆಗಿರ್ಬೋದು, ಅಥವಾ ಒಂದು ಸಂಗೀತ ಮೇಳ, ಮ್ಯೂಸಿಕ್ ಈವೆಂಟ್ಸ್, ಸಾಹಿತ್ಯ ಮೇಳ, ಲಿಟ್ರೇಚರ್ ಫೆಸ್ಟಿವಲ್, ಅಡ್ವೆಂಚರ್ ಸ್ಪೋರ್ಟ್ಸ್, ಸಾಹಸ ಕ್ರೀಡೆ, ಡೇಟಿಂಗ್, ಡ್ಯಾನ್ಸ್ ಫೆಸ್ಟಿವಲ್, ನೃತ್ಯ ಹಬ್ಬ, ಹೀಗೆ ಹತ್ತು ಹಲವು ಅನುಭವಗಳನ್ನು ಪಡೆದುಕೊಂಡು ಸಂತೋಷವಾದಂಥ ಜೀವನವನ್ನು ಸಾಗಿಸಿ ಆ ಒಂದು ಕಾಲವನ್ನು ಮೆಲುಕು ಹಾಕುತ್ತಾ ಕಾಲ ಕಾಲಕ್ಕೆ ಆಗಾಗ ಸಮಾಜ ಸೇವೆಯನ್ನು, ಅದು ದಾನದ ಮೂಲಕ ಅಥವಾ ಸ್ವಯಂ ಸೇವಕರಾಗಿ ತಮ್ಮ ಒಂದು ಸಮಯವನ್ನು ಆ ಒಂದು ಕೆಲಸದಲ್ಲಿ ತೊಡಗಿಸಿಕೊಳ್ಳುವಂಥ ಮೂಲಕ ವಿವಿಧ ಸಂಸ್ಥೆಗಳ ಸಮಾಜ ಸೇವೆಯ ಮೂಲಕ ಉತ್ತಮವಾದಂತಹ ಕಾಲವನ್ನು ಕಳೆದಂಥ ಕ್ಷಣಗಳನ್ನು ಮೆಲುಕು ಹಾಕಿ ಆತ್ಮತೃಪ್ತಿ, ಸಾರ್ಥಕತೆಯನ್ನು, ಆ ಸಾರ್ಥಕತೆಯ ಮನೋಭಾವ ಮತ್ತು ಅನುಭವವನ್ನು ಪಡ್ಕೊಳ್ಳೋ ಒಂದು ವಿಷಯವಾಗಿರ್ಬೋದು. ಸರ್ಕಾರಿ ಶಾಲೆ ಮಕ್ಕಳಿಗೆ ವಿಜ್ಞಾನ, ಕಲೆ, ಸಾಹಿತ್ಯ, ಸಮಾಜ ವಿಜ್ಞಾನ, ಭಾಷೆ ಅಥವಾ ಗಣಿತದ ಪಾಠ ಹೇಳಿಕೊಡುವಂಥ ವಿಷಯ ಆಗಿರ್ಬೋದು ಬಿಡುವಿನ ಸಮಯದಲ್ಲಿ. ಹೀಗೆ ಹತ್ತು ಹಲವು ರೀತಿಯಾದಂಥ ವಿಷಯಗಳನ್ನು ತೊಡಗಿಸಿಕೊಂಡು ಸಮಗ್ರ ಮತ್ತು ಸಂಪೂರ್ಣವಾದ ಬದುಕನ್ನು ಬಾಳಬೇಕು ಎಂಬುದನ್ನು ಹಲವರು ಸಹ ತಮ್ಮ ಜೀವನದಲ್ಲಿ ಇಟ್ಕೊಂಡಿರ್ತಾರೆ. ಅವರೆಲ್ಲರಿಗೂ ಸಹ ಈ ಒಂದು ಪುಸ್ತಕ ಮಾದರಿಯಾಗಲಿದೆ, ಉಪಯೋಗವಾಗಲಿದೆ, ಪರಿಹಾರವಾಗಲಿದೆ. ಈ ಒಂದು ಪುಸ್ತಕ ಓದುವಾಗ ನಮಗೆ ಹಲವಾರು ಒಂದು ವಿಷಯಗಳು ತೆರೆದಿಡುತ್ತದೆ. ಈ ಒಂದು ಪುಸ್ತಕ ಅವಕಾಶಗಳನ್ನು ಹೇಗೆ ಸೃಷ್ಟಿಸಬೇಕು, ಅನುಭವಗಳನ್ನು ಹೇಗೆ ಸೃಷ್ಟಿಸಬೇಕು ಅನ್ನೋ ಒಂದು ಮಾಹಿತಿನ ಈ ಒಂದು ಪುಸ್ತಕ ನೀಡುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಖಂಡಿತವಾಗಿಯೂ ಈ ಪುಸ್ತಕವನ್ನು ಒಮ್ಮೆಯಾದರೂ ಕೊಂಡುಕೊಂಡು ಅದನ್ನು ಒಂದ್ಸಲ ಸಂಪೂರ್ಣವಾಗಿ ಓದಿ ನಿಮ್ಮ ಬದುಕನ್ನು ಬದಲಿಸಲು ಸಹ ಈ ಪುಸ್ತಕ ಮಾದರಿಯಾಗಲಿದೆ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಅದೇ ರೀತಿ ಮುಂದಿನ ಒಂದು ಸಂಚಿಕೆಯಲ್ಲಿ ಅಥವಾ ಮುಂದಿನ ಒಂದು ಪುಸ್ತಕದ ಪರಿಚಯಲ್ಲಿ ಮತ್ತೆ ನಾನು ನಿಮಗೆ ಭೇಟಿ ಮಾಡ್ತೀನಿ.
ನಿಮ್ಮನ್ನು ಭೇಟಿ ಮಾಡುವ ಒಂದು ಆಸೆ ನನಗೂ ಇದೆ. ಹಲವಾರು ಮಾಹಿತಿನ ಹಂಚ್ಕೊಬೇಕು ಅನ್ನುವಂಥ ವಿಷಯ ನನ್ನಲ್ಲೂ ಸಹ ಇದೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೇನೆ. ಧನ್ಯವಾದಗಳೊಂದಿಗೆ nimmastilla_bro YouTube ಚಾನಲ್ನ ಪರವಾಗಿ ನಿಮ್ಮ ಸಂದೇಶ. ನಮ್ಮ ಈ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ ಹಾಗೂ ಇತರರಿಗೂ ಸಹ ಈ ಒಂದು ಮಾಹಿತಿನ ಹಂಚಿಕೊಳ್ಳೋದರ ಮೂಲಕ, ನಿಮ್ಮ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡೋದ್ರ ಮೂಲಕ, ಅದೇ ರೀತಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ ಫ್ರೀಕ್ವೆಂಟ್ ನೋಟಿಫಿಕೇಷನ್ ಸಿಗುತ್ತೆ. ಆಗಾಗ ಹಲವಾರು ಮಾಹಿತಿಗಳು ಹೊರಬರೋದನ್ನು ನಿಮಗೆ ಅದು ಇಂಟಿಮೇಟ್ ಮಾಡುತ್ತೆ ಅಂತ ಹೇಳ್ತಾ ಭೇಟಿ ಮಾಡೋಣ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.